So Papa Pandu next season ಏನಾದ್ರು ಬರೋ ಚಾನ್ಸಸ್ ಇದೆಯಾ ಇದ್ರಲ್ಲೇ?
ಎರಡು ಸೀಸನ್ ಆಗಿದೆ ಈಗ.
ಹ್ಮ್
ಸೊ ಮೂರನೇ ಸೀಸನ್ನು ಫಸ್ಟ್ ಸೀಸನ್ ಮಾಡಿದಾಗ ಎಲ್ಲ ಚಿಕ್ಕವರಿದ್ದರು ಆವಾಗ, ಅವರು ಕೂಡ ಫ್ಯಾನ್ಸ್ ಆಗಿದ್ರು.
ಹ್ಮ್ ಹ್ಮ್.
ಈಗ ಅವರೆಲ್ಲ ದೊಡ್ಡ ದೊಡ್ಡವರಾಗಿ.
ಸೊ ಪಾಪ ಪಾಂಡು ಅವರು ಮೂಲತಃ ಯಾವ ಊರಿನವ್ರು? ಅಂದ್ರೆ ಅದು ಅಭಿನಯ ತರಂಗ ಮುಗಿಸಿದ ತಕ್ಷಣ ನಿಮ್ಗೆ ಪಾಪ ಪಾಂಡು ಸಿಕ್ತು ಅಂತನಾ?
ಇಲ್ಲ ಇಲ್ಲ, ಅಭಿನಯ ತರಂಗ ಶುರು ಮುಗಿದ ಮೇಲೆ ಏನಾದರೂ ಮಾಡಬೇಕಲ್ಲ, ಅಲ್ಲಿ ಶೋ ಕೊಟ್ವಿ.
ಅಂದ್ರೆ ಬೀದಿ ನಾಟಕ ಮಾಡ್ತಾ ದುಡ್ಡು ಬರುತ್ತೆ ಅಂತ.
ಬೀದಿ ನಾಟಕ ಅಂದರೆ ನಾವೇ ತಮಟೆ ಹೊಡೆದು ನಾವೇ ಜನ ಸೇರಿಸಿ ಅವ್ರ ಮುಂದೆ ನಾವೇ ನಾಟಕ ಮಾಡ್ತೀವಿ.
ಹ್ಮ್.
ಒಂಟಿ ಒಂಟಿಯಾಗಿರುವುದು ಬೋರು ಬೋರು. ಶೇರ್ ಮಾಡಿ.